ಮಕ್ಕಳು ಆಗದೇ ಇದ್ದವರು ಇವತ್ತಿನ ದಿನದಲ್ಲಿ ಬಹಳಷ್ಟು ಜನರನ್ನು ನಾವು ನೋಡುತ್ತಿರುತ್ತೇವೆ. ಇದ್ದಕ್ಕಿದ್ದ ಹಾಗೆ ಅಬಾರ್ಷನ್ಸ್ಗಳಾಗೋದು, ಮಕ್ಕಳು ಆದರೂ ಕೂಡ ಸರಿಯಾಗಿ ಹುಟ್ಟದೇ ಇರುವುದು, ಸ್ಕ್ಯಾನಿಂಗ್ ರಿಪೋರ್ಟ್ನಲ್ಲಿ ಏನೇನೋ ಪ್ರಾಬ್ಲಮ್ಗಳಿರುವುದು, ಇಂತಹದೆಲ್ಲ ಸಮಸ್ಯೆಗಳಿರುತ್ತೆ. ಇನ್ನು ಕೆಲವರಿಗೆ ಗಂಡು ಮಕ್ಕಳ ಸಂತಾನಕ್ಕಾಗಿ ಪರಿತಪಿಸುತ್ತಿರುತ್ತಾರೆ. ಮಕ್ಕಳ ಸಂತಾನ ಭಾಗ್ಯ ಆಗಬೇಕು ಅಂದರೆ ಸಂತಾನ ಗೋಪಾಲಕೃಷ್ಣ ವ್ರತವನ್ನು ಮಾಡಿಕೊಳ್ಬೇಕಾಗತ್ತೆ. ಇದನ್ನು ಹೇಗೆ ಮಾಡಬೇಕು ಮತ್ತು ಇದನ್ನು ಯಾವ ನಿಯಮವನ್ನು ಅನುಸರಿಸಬೇಕು ಅಂತ ತಿಳಿಸ್ಕೊಡ್ತೀವಿ. ಇಂತಹ ಯಾವುದೇ ಒಂದು ಸಮಸ್ಯೆಗಳು ಇದ್ದಾಗ, ವಶೀಕರಣ, ಮಾಟ ಮಂತ್ರದಂತಹ ಗುಪ್ತ ನಿಗೂಢ ಸಮಸ್ಯೆಗಳು ಏನೇ ಇದ್ದರೂ ಪರಿಹಾರ ಮಾಡಿಕೊಡೋದಕ್ಕೆ ಪಂಡಿತ್ ಶಿವಾನಂದ ಗುರುಗಳು ಇದ್ದಾರೆ. ಅವರಿಗೆ ಒಂದು ಫೋನ್ ಮಾಡಿ ಸಕಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ಒಂದು ಸಂತಾನ ಪ್ರಾಪ್ತಿಗೆ ಪುಟ್ಟ ನಕ್ಷತ್ರದ ಆಕಾರದ ರಂಗೋಲಿಯನ್ನು ಹಾಕಬೇಕು. ಅದರ ಮಧ್ಯಭಾಗದಲ್ಲಿ ಅಕ್ಷತೆಯನ್ನು ಇಡಬೇಕು. ನಂತರ ಅದರ ಮೇಲೆ ಗೋಪಾಲಕೃಷ್ಣನ ಮೂರ್ತಿ ಅಥವಾ ಒಂದು ಪುಟ್ಟ ಫೋಟೋವನ್ನು ಇಡಬೇಕು. ಅರಿಶಿಣದ ಕೊಂಬನ್ನು ಕೃಷ್ಣನ ಮೂರ್ತಿಯಾಗಿ ಭಾವಿಸಿ ಇಡಬೇಕು. ಅರಿಶಿಣದ ಕೊಂಬಿನಲ್ಲಿ ಸಕಲ ದೇವತೆಗಳ ಶಕ್ತಿಯೂ ಇರುತ್ತದೆ. ಹಾಗೂ ನೀವು ಇಟ್ಟಂತ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಅದು ಏನೆಂದರೆ, ನಮ್ಮ ಕಷ್ಟಗಳು ಕರ್ಮಗಳು ಎಲ್ಲವೂ ಕಳೆದು ಸಂತಾನ ಫಲ ಕೊಡು ಕೃಷ್ಣ ಎಂದು ಈ ರೀತಿಯಾಗಿ ಕೃಷ್ಣನನ್ನು ಆಹ್ವಾನ ಮಾಡಬೇಕು. ಕೃಷ್ಣ ದೇವರನ್ನು ಪೂಜೆ ಮಾಡುವಾಗ ಶ್ರೀ ಕೃಷ್ಣ ದೇವ ಸಮರ್ಪಯಾಮಿ ಅಂತ ಹೇಳ್ಕೊಳ್ಬೇಕು. ಏಳು ಬಾರಿ ಇದನ್ನು ಹೇಳುತ್ತಾ ಕುಂಕುಮವನ್ನು ಅರ್ಚನೆ ಮಾಡಬೇಕು. ನೀವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡುತ್ತೀರೋ ಅಷ್ಟು ಬೇಗನೆ ನಿಮಗೆ ಕೃಷ್ಣ ಒಲಿಯುತ್ತಾನೆ. ಗೆಜ್ಜೆ ವಸ್ತ್ರವನ್ನು ಶ್ರೀಕೃಷ್ಣ ಎಂದು ಭಾವಿಸಿರುವ ಅರಿಶಿಣದ ಕೊಂಬಿಗೆ ಹಾಕಬೇಕು. ಗಂಧ, ಅಕ್ಷತೆ ಎಲ್ಲವನ್ನು ಹಾಕಿದ ನಂತರ ಹೂವನ್ನು ಅರ್ಪಿಸಬೇಕು. ತುಪ್ಪದಿಂದ ಮಾಡಿದ ಮಂಗಳಾರತಿ ಮಾಡಿ ಧೂಪವನ್ನು ಹಾಕಬೇಕು. ಈ ರೀತಿ ಮಾಡಿದರೆ ಎಲ್ಲ ಕಷ್ಟಗಳು ಕಳೆಯುತ್ತೆ. ಹಾಲು, ಸಕ್ಕರೆ ನೈವೇದ್ಯವನ್ನು ಮಾಡಬೇಕು. ನಂತರ ಅದನ್ನು ಯಾರಿಗೆ ಸಂತಾನವಾಗಬೇಕು ಅಂದು ಇರುತ್ತೀರೋ ಅವರು ಆ ನೈವೇದ್ಯವನ್ನು ಸೇವಿಸಬೇಕು. ಆಗಲೇ ಅದರ ಪೂರ್ಣ ಫಲ ದೊರೆಯುತ್ತದೆ. ಈ ಕಾರ್ಯವನ್ನು ಪ್ರತಿದಿನ ಮಾಡಬೇಕಾಗುತ್ತದೆ. ಗರ್ಭರಕ್ಷಕ ಯಂತ್ರವನ್ನು ಪೂಜಿಸುವುದರಿಂದಲೂ ಕೂಡ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ, ಅಡೆತಡೆಗಳಿಲ್ಲದೆ ಸಂತಾನ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಸಂತಾನ ಆಗಬೇಕು ಅಂದರೆ ಗರ್ಭರಕ್ಷಕ ಯಂತ್ರವನ್ನು ಬೇಗನೆ ಶಿವಾನಂದ ಗುರುಗಳಿಂದ ಕೇಳಿ ಪಡೆದುಕೊಳ್ಳಿ. ಉಚಿತವಾಗಿ ನೀಡುತ್ತಾರೆ. ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ಕೊಡುತ್ತಾರೆ.